Hello hi friends, welcome back to SouthGirl Radhika YouTube channel. ಇವತ್ತು ನಾನು ನಿಮ್ಗೆ ಮಸ್ತ್ ಹೋಮ್ ಮೇಡ್ ಖಾರಿ ಮಾಡೋದು ಹೇಳ್ಕೊಡ್ತೀನಿ, ಏಕ್ದಮ್ ಬೇಕ್ರಿ ಸ್ಟೈಲ್ ಒಳಗೆ. ಸೊ ಬರ್ರಿ ವಿಡಿಯೋನ ಶುರು ಮಾಡ್ಕೊಂಡು ಬಿಡೋಣ. ಸೊ ಫಸ್ಟಿಗೆ ನಾ ಇಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಳತ್ತೀನಿ. ಇದ್ರನ್ಯಾಗ ನೋಡ್ಬೋದು ನೀವು, ನಾವು ಒಂದು ಬಟ್ಲದಷ್ಟು ಎಕ್ಸಾಕ್ಟಾಗಿ ಮೈದಾ ತೊಗೊಳತ್ತೀನಿ. ಇದಕ್ಕೊಂಚೂರು ಉಪ್ಪು ಮತ್ತೊಂದು ಸ್ವಲ್ಪ ಅಜ್ವಾಯಿನ ಈ ಥರ ಕ್ರಷ್ ಮಾಡಿ ಹಾಕೊಳ್ಳಾಕತ್ತೀನಿ. ಅಜ್ವಾಯಿನ್ ಹಾಕೊಳ್ಳೋದು ಮರಿಬ್ಯಾಡ್ರಿ. ಹಂಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ಇದನ್ನು ನಾನಿಲ್ಲಿ ಕೈಯಿಂದ ಮಿಕ್ಸ್ ಮಾಡ್ಕೊಳಕತ್ತೀನಿ. ಎಕ್ದಮ್ ಮಸ್ತ್ ಮಿಕ್ಸ್ ಮಾಡ್ಕೋರಿ. ಇದು ನೋಡ್ಬೋದ, ಒಂಥರ ಮುಷ್ಟಿ ಕಟ್ಟಾಗ ಉಂಡಿ ಥರ ಆಗ್ಬೇಕು. ಈಗ ಇದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಹಂಗೆ ಆಮೇಲೆ ಒಂದು ಚೂರು ಚೂರ ನೀರು ಹಾಕಿ ಒಂದು ಮಸ್ತಾಗಿ ಮೆತ್ತಗೆ ಹಿಟ್ಟು ನಾದಿ ಇಟ್ಬಿಡ್ರಿ. ಈಗ ಇದನ್ನು ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಹತ್ತು ನಿಮಿಷ ಇದನ್ನು ರೆಸ್ಟಿಗೆ ಅಂತ ಹೇಳಿ ಬಿಟ್ಬಿಡೋಣ. ಅಲ್ಲಿ ಮಟ ಇಲ್ಲೊಂದು ಸ್ಲರ್ರಿ ರೆಡಿ ಮಾಡ್ಕೊಳತ್ತೀನಿ ನಾನು. ಇದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ತುಪ್ಪ ತೊಗೊಂಡಿನಿ. ನೀವು ಬೇಕಂದ್ರೆ ಎಣ್ಣೆನೂ ತೊಗೋಬೋದು. ಒಂಚೂರು ಬೀಟ್ ಮಾಡ್ಕೊಳತ್ತೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ತೊಗೊಂಡಿನಿ ನಾನು. ಈಗ ಇದನ್ನು ಎಕ್ದಮ್ ಚಂದಂಗೆ ಮಿಕ್ಸ್ ಮಾಡಿರಿ. ಇದು ಭಾಳ ಇಂಪಾರ್ಟೆಂಟ್. ಸೊ ಇದು ಹಚ್ಚಿದ್ರೆ ಮಾತ್ರನ ಖಾರಿ ಎಕ್ದಮ್ ಪ್ಲಫಿ ಪ್ಲಫಿ ಅಂಥರ ಬರ್ತಾವ. ಸೊ ನೋಡ್ಬೋದ, ಈ ಥರ ಕನ್ಸಿಸ್ಟೆನ್ಸಿ ಇರ್ಬೇಕಿದ್ರದ. ಎಕ್ದಮ್ ಮಸ್ತ್ ಕಾಣಕತ್ತೈತಲ್ಲ. ಸೊ ಈಗ ನೋಡ್ರಿ, ಒಂದು ಹತ್ತು ನಿಮಿಷ ಆತು, ಹಿಟ್ಟೆಲ್ಲಾನು ನಂದು ಚಂದಂಗೆ ನೆಂದೈತಿ. ಈಗ ಇದನ್ನು ತೊಗೊಂಡು ಇನ್ನೊಂದು ಎರಡು ಸರ್ತಿ ನೀವು ಚಂದಂಗೆ ಇದನ್ನು ಕಲ್ಸ್ಕೊಂಡು ಈ ಥರ ನೋಡ್ರಿ, ಒಂದು ಮೂರು ಉಳ್ಳಿ ಮಾಡ್ಕೊಳತ್ತೀನಿ ನಾನು. ನಿಮ್ಗೆ ಎಷ್ಟು ಬೇಕಲ್ಲ ನೀವು ಅಷ್ಟು ಮಾಡ್ಕೋಬೋದು. ಸೊ ಈಗ ಇದನ್ನು ಒಂದು ಸ್ವಲ್ಪ ಈ ಥರ ಉದ್ಕೊಳಕತ್ತೀನಿ. ಒಂದು ಸಣ್ಣ ಸಣ್ಣ ಈಗ ಚಪಾತಿ ಅಥವಾ ಪೂರಿ ಎಷ್ಟು ಮಾಡ್ತೀವಲ್ಲ ನಾವು, ಆ ಥರ ನಾ ಇಲ್ಲಿ ಸಣ್ಣ ಸಣ್ಣವ ಒಂದು ಮೂರು ಲಟ್ಟಿಸ್ಕೊಳಕತ್ತೀನಿ. ಸೊ ಇಲ್ಲಿ ನೋಡಾತಿರಲ್ಲ, ಈ ಥರ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಇದನ್ನು ಉದ್ಕೊತ ಹೋಗ್ರಿ. ಯಾವುದು ಶೇಪ್ ಅಂತೇನು ಬೇಡ, ಸುಮ್ಮನೆ ಹಂಗೆ ಇದ್ರ ಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಉದ್ರಿಸಿ ಈಗ ಮೂರನ್ನು ನೋಡ್ಬೋದು ನೀವು. ಈ ಥರ ನಾನು ಒಂದ್ರ ಮೇಲೆ ಒಂದು ಇಟ್ಕೊಂಡು ಮತ್ತೊಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಂಡಿನಿ. ಈಗ ಇದ್ರೊಳಗೆ ನಾನು ನಾಲ್ಕು ಭಾಗ ಮಾಡ್ಕೊಳಕತ್ತೀನಿ. ಸೊ ಈಗ ಇದನ್ನೆಲ್ಲಾನು ಸೇರಿಸಿ ಮತ್ತು ಒಂದೊಂದು ಉಂಡೆ ಮಾಡ್ಕೋರಿ. ಇದು ಒಂಥರ ಮೂರು ಲೇಯರ್ ಥರ ಬಂದೈತಿ ಈಗ. ಸೊ ಇದನ್ನು ಈ ಥರ ನೋಡ್ರಿ, ಹಿಂದೆಲ್ಲ ಹಾಕ್ಕೊಂತ ಈ ಥರ ನೀಟಾಗಿ ಇದು ಉಂಡಿಗಳ ಥರನ ಮಾಡ್ಕೋರಿ. ಉಳ್ಳಿ ನಾವೇನು ಮಾಡ್ಕೋತೀವಲ್ಲ ಆ ಥರ ಮಾಡ್ಕೋರಿ. ನಾಲ್ಕಾಗ್ಯಾವ ಈಗ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ನಿಮಗೆ ಎಷ್ಟು ತೆಳು ಮಾಡೋಕೆ ಸಾಧ್ಯ ಆಯ್ತಲ್ಲ ಅಷ್ಟು ತೆಳ್ಳಗೆ ಇದನ್ನು ಲಟ್ಟಿಸ್ಕೋರಿ. ಸೊ ನೋಡ್ಬೋದು ಇಲ್ಲಿ ನಾ ಎಷ್ಟು ದೊಡ್ಡದು ಮಾಡೀನಿ. ಇಲ್ಲಿ ನೋಡ್ರಿ, ಹಿಂಗೆ ಹಿಡ್ದಾಗ ನಿಮ್ದು ಕೈ ಕಾಣತ್ತಿರ್ತೈತಿ, ಅಷ್ಟು ಟ್ರಾನ್ಸ್ಪರೆಂಟ್ ಶೀಟ್ ಥರ ಇದನ್ನು ಮಾಡ್ಕೋಬೇಕಾಗ್ತೈತಿ ನೀವು. ಆದಷ್ಟು ತೆಳ್ಳಗಿರಲಿ. ಹಂಗೆ ನಾಲ್ಕು ಅವೇನು ಉಳ್ಳಿಗಳು ಇದ್ವಲ್ಲ ಅವನ್ನ ನೀಟಾಗಿ ಈ ಥರ ಒಂದೊಂದು ಮಾಡಿ ಲಟ್ಟಿಸ್ಕೋರಿ.
ಈಗ ಒಂದು ಉಳಿ ತಗೋರಿ. ಇದ್ರ ಮೇಲೆ ನಾವು ಆಗಲೇ ಏನು ಒಂದು ಸ್ಲರಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ತುಪ್ಪ ಮತ್ತು ಹಿಟ್ಟದು ಹಾಕಿ, ಸೊ ಅದನ್ನ ಇಲ್ಲಿ ನೀಟಾಗಿ ಹಚ್ಕೋರಿ. ಎವ್ರಿ ಕಾರ್ನರ್ನು ಹಚ್ಕೋರಿ, ಎಲ್ಲೂ ಮಿಸ್ ಮಾಡಬ್ಯಾಡ್ರಿ. ಆಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟು ಉದುರಿಸ್ರಿ. ಆಮೇಲೆ ಅದ್ರ ಮೇಲೆ ಇನ್ನೊಂದು ಅದೇನು ಚಪಾತಿ ನಾವು ಉದ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ರಿ. ಸೊ ಮತ್ತು ಅದ್ರ ಮೇಲೆ ಸ್ಲರಿನ ನೀಟಾಗಿ ಸವರ್ಕೋರಿ. ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ರಿ, ಮತ್ತೊಂದು ಚಪಾತಿ ಹಾಕೋರಿ. ಮತ್ತು ಈಗ ಇದ್ರ ಮೇಲೆ ನೋಡ್ರಿ, ನಾ ಮತ್ತೂ ತೋರ್ಸಾಕತ್ತೀನಿ ನಿಮ್ಗೆ. ಎಲ್ಲ ಕಾರ್ನರ್ನ್ಯಾಗೂ ಚಂದಂಗೆ ಅದು ಹತ್ತೋ ಹಂಗೆ ಹಾಕೋರಿ. ಎಕ್ದಮ್ ತೆಳ್ಳಗೆ ಹಚ್ಕೋರಿ, ಭಾಳಷ್ಟು ಹಚ್ಚಾಕ ಹೋಗ್ಬ್ಯಾಡ್ರಿ. ಆಮೇಲೆ ಅದ್ರ ಮೇಲೆ ಒಣ ಹಿಟ್ಟು ಹಾಕಿ, ಆಮೇಲೆ ಲಾಸ್ಟ್ ಒಂದು ಏನು ಚಪಾತಿ ಇರ್ತೈತಲ್ಲ ನಾ ಅದನ್ನು ಹಾಕೊಳಕತ್ತೀನಿ. ಇದು ಹಾಕಿದ ಮೇಲೆ ಮತ್ತೆ ಇಲ್ಲಿ ಸ್ಲರಿ ಅದು ಹಚ್ಕೊಳಕ್ಕೆ ಹೋಗಬ್ಯಾಡ್ರಿ. ಸೊ ಈಗ ಇದ್ರ ಮೇಲೆ ಒಂದು ಸ್ವಲ್ಪ ನೋಡ್ಬೋದ, ಕೌಂಟರ್ ಮೇಲೆ ನಾವು ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈಗ ಇದನ್ನು ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ನಾ ಇಲ್ಲಿ ಲಟ್ಟಿಸ್ಕೋತಾ ಹೋಗ್ತೀನಿ. ಎಕ್ದಮ್ ಭಾಳ ಒತ್ತಿ ಲಟ್ಸಾಕ ಹೋಗಬ್ಯಾಡ್ರಿ, ಕಾರ್ನರ್ನೆಲ್ಲ ಒತ್ಕೋರಿ, ಯಾಕಂದ್ರೆ ಅದು ಚಲೋ ತಂಗೆ ಸ್ಲರಿ ಒಳಗೆ ಉಳಿಬೇಕ. ಆ ಥರ ಚಲೋ ಲಟ್ಟಿಸ್ಕೋರಿ, ಭಾಳಷ್ಟು ತಿಕ್ಕಾಕ ಹೋಗಬ್ಯಾಡ್ರಿ, ಯಾಕಂದ್ರೆ ಪದ್ರ ಪದ್ರ ಏಳ್ಬೇಕಾಗ್ತೈತಿ. ಸೊ ಆ ಪ್ರಕಾರ ನಿಮ್ಗೆ ಎಷ್ಟು ಆಗ್ತೈತಲ್ಲ ಅಷ್ಟು ದೊಡ್ಡದು ಮಾಡ್ಕೊಂಡು ಈಗ ನೋಡ್ಬೋದು, ನಾ ಇಲ್ಲಿ ಚಾಕುಯಿಂದ ಇದನ್ನು ಕಟ್ ಮಾಡ್ಕೊಳತೀನಿ. ಎಕ್ದಮ್ ಖಾರಿ ಶೇಪ್ ಏನಿರ್ತೈತಲ್ಲ ನಾ ಇಲ್ಲಿ ಆಲ್ಮೋಸ್ಟ್ ರೆಕ್ಟ್ಯಾಂಗಲ್ನ ಇಟ್ಟೀನಿ. ಸೊ ನಿಮಗೆ ಬೇಕಂದ್ರೆ ನೀವು ಸ್ಕ್ವೇರ್ ಒಳಗೂ ಮಾಡ್ಕೋಬೋದು. ಈ ಥರ ಎಲ್ಲಾನು ಕಟ್ ಮಾಡ್ಕೋರಿ. ಸೊ ನೋಡ್ಬೋದು ನೀವು ಪೀಸ್ ಇಷ್ಟ ಥಿಕ್ನೆಸ್ ಐತಿದ, ಭಾಳ ಏನೂ ಇಲ್ಲ. ಬಟ್ ಎಣ್ಣಿನ್ಯಾಗ ಹಾಕಿದ್ಮೇಲೆ ಭಾಳ ಮಸ್ತ್ ಉಬ್ಕೋತೈತಿ ಇದು. ಸೊ ನೋಡಾತಿರಲ್ಲ ಎಷ್ಟು ಸಖತ್ ಬಂದಾವ, ಎಲ್ಲೂ ಏನೂ ಹಾಳಾಗಿಲ್ಲ. ಸೊ ಚಂದಂಗೆ ಲಟ್ಟಿಸ್ಕೋರಿ ಅಷ್ಟ, ಭಾಳಷ್ಟು ಒತ್ತಾಕ ಹೋಗಬ್ಯಾಡ್ರಿ. The main ಅಂದ್ರೆ ಅದ. ಈಗ ನೋಡ್ರಿ, ನಾ ಸೈಡ್ ಬೈ ಎಣ್ಣೆ ಕಾಸ್ಕೊಂಡಿನಿ. ಎಕ್ದಮ್ ಲೋ ಫ್ಲೇಮ್ನಾಗ ಇಟ್ಟು ಇವನ್ನ ಹಾಕ್ರಿ. ಹಾಕಿದ್ಮೇಲೆ ಎಣ್ಣೆ ಮಾತ್ರ ಭಾಳ ಚಲೋ ಕಾದಿರ್ಬೇಕು. ಅವು ಹಾಕಿದ ತಕ್ಷಣ ತಾನಾಗೇನ ಉಬ್ಬಿ ಮ್ಯಾಲೆ ಬರ್ತಾವ, ಅಲ್ಲಿ ಮಟನೂ ಚಮಚೆ ಹಾಕಕ್ಕೆ ಹೋಗಬ್ಯಾಡ್ರಿ. ಅವು ಒಂದು ಸರ್ತಿ ಉಬ್ಬಿ ಮ್ಯಾಲೆ ಬಂದ್ವು ಅಂದ್ರೆ ಆಮೇಲೆ ನೀವು ಒಂದು ಸಣ್ಣ ಸ್ಪೂನಿಂದ ಅಥವಾ ಫೋರ್ಕಿಂದ ಅದನ್ನು ಜಸ್ಟ್ ಹೊರಳಿಸಿ ಹಾಕೋರಿ ಸಾಕು. ಅವು ಮ್ಯಾಲೆ ಬರ್ಲಾರ್ದನ ಅದನ್ನ ಮಟ ನೀವು ಟಚ್ ಮಾಡಕ್ಕೆ ಹೋಗಬ್ಯಾಡ್ರಿ. ಅವು ತಾನೇ ಏನು ಮ್ಯಾಲೆ ಬರ್ತಾವಲ್ಲ, ಸೊ ನೋಡ್ಬೋದು ನೀವಿಲ್ಲಿ ಅವ ಪದರುಗಳ ಬಿಟ್ಕೊಳಕ್ಕೆ ಶುರು ಮಾಡ್ತಾವ. ಒಂದು ಒಳ್ಳೆ ಕಲರ್ ಬರೋ ಮಟನು ಚಂದಂಗೆ ಆರಾಮಾಗಿ ಕಾಯಿಸ್ಕೋರಿ. ಸೊ ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದಾವ, ಒಂದೊಂದು ಪದರ್ನು ಅವ ಬಿಟ್ಕೊಂಡಿರ್ತಾವ. ಸೊ ಈಗ ನಾನು ಎರಡನೇ ಬ್ಯಾಚ್ನು ಹಾಕೊಳಕತ್ತೀನಿ. ಸೇಮ್ ಪ್ರೊಸೀಜರ್ ಏನಂದ್ರೆ ಅವು ಮ್ಯಾಲೆ ಬರಾಕ ಒಂದು ಸ್ವಲ್ಪ ಟೈಮ್ ಕೊಡ್ರಿ. ಎಣ್ಣೆ ಮಾತ್ರ ಚಲೋ ಕಾದಿರ್ಬೇಕು, ಕಾದಿಲ್ಲ ಅಂದ್ರೆ ಅವು ಒಂಥರ ಗಟ್ಟಿಯಾಗಿ ಕೆಳಗನ ಉಳಿತಾವ. ಎಣ್ಣೆ ಮಸ್ತ್ ಕಾಸ್ಕೋರಿ, ಅವು ಎದ್ದು ಮ್ಯಾಲೆ ಬರೋ ಮಟನು ಸ್ವಲ್ಪ ಟೈಮ್ ಕೊಡ್ರಿ. ಸೊ ನೋಡ್ರಿ ಎಕ್ದಮ್ ಗರಿ ಗರಿ ನಂದು ಖಾರಿ ರೆಡಿ ಆಗ್ಯಾವ. ಸೊ ನೋಡ್ಬೋದು ಎಲ್ಲ ಪದರುಗಳು ಇಲ್ಲಿ ಓಪನ್ ಆಗ್ಯಾವ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಸೊ ನೋಡಾಕತ್ತೀರಲ್ಲ ಎಕ್ದಮ್ ಬೇಕ್ರಿ ಸ್ಟೈಲ್ ಥರನ ಕಾಣಕತ್ತಾವ. ಸೊ ಇಲ್ಲಿ ನೋಡ್ಬೋದ, ನಾನು ನಿಮಗೆ ಒಂದು ತೋರಿಸ್ತೀನಿ. ಹಂಗೆ ಇದ್ರದ್ದು ಸೌಂಡನ್ನು ಕೇಳ್ರಿ.
ನೋಡಿದ್ರಲ್ಲ, ಎಕ್ದಮ್ ಎಷ್ಟು ಕ್ರಿಸ್ಪಿ ಸೌಂಡ್ ಬರಾಕತ್ತೈತೆ ಅಂತ ಹೇಳಿ. ಸೊ ಹೋಪ್ ನಿಮ್ಗೆ ವಿಡಿಯೋ ಅದು ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ಚೆನ್ನಾಗಿ ಟೇಸ್ಟ್ ಮಾಡಾಕಂತ್ರು ಭಾಳ ಜಬರ್ದಸ್ತ್ ಇರ್ತೈತಿ. ಒಂದು ಸರ್ತಿ ಮಾಡಿ ನೀವು ಕಂಟೈನರ್ನಾಗ ಇಟ್ಕೊಂಡ್ರಿ ಅಂದ್ರೆ ಮಸ್ತ್ ಚೆನ್ನಾಗಿ ತಿನ್ಬೋದು. ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಬಾಯ್.